ಇತಿಹಾಸ ಪ್ರಸಿದ್ಧ ಬಂಗಾಡಿ ಕಾಜೂರು ದರ್ಗಾ ಶರೀಫ್ ಕಾಜೂರು ಇದರ ಉರೂಸ್ ಸಮಾರಂಭವು ಕಳೆದ ತಾರೀಕು ಮೂರರಿಂದ ಹತ್ತರವರೆಗೆ ಬಹಳ ಬೃಹತ್ ವಿಜೃಂಭಣೆಯಿಂದ ಈ ಕಾಜೂರು ಉರುಸು ನಡೆಯುತ್ತಿದೆ. ಇವತ್ತು ನಾವು ಕಾಜೂರಿನ ಉರುಸಿನ ಬಗ್ಗೆ ಮಾಹಿತಿಯನ್ನು ನೀಡಲಿಕ್ಕೆ ನಿಮ್ಮ ಮುಂದೆ ಬಂದಿದ್ದೇವೆ. ಜೊತೆಗೆ ಇವತ್ತು ಕಾಜೂರು ಉರುಸನ್ನು ಯಾವ ರೀತಿ ಆಚರಿಸ್ತಾರೆ, ದಿನಗಳಲ್ಲಿ ಉರುಸ್ ಸಮಾರಂಭದಲ್ಲಿ ಏನೇನು ಇರ್ತದೆ, ಕೊನೆಯ ಉರುಸ್ ದಿನ ಅಂದರೆ ಆದಿತ್ಯವಾರ ಕೊನೆಯ ದಿನ ಆಗಿರ್ತದೆ. ಅವತ್ತು ಸೌಹಾರ್ದತೆಯ ಪ್ರಯುಕ್ತ ಸರ್ವಧರ್ಮ ಸಮ್ಮೇಳನ ಈ ಕಾಜೂರಿನಲ್ಲಿ ಪ್ರತಿ ವರ್ಷ ನಡೆಯುತ್ತಿದೆ. ಈಗ ನಾವು ಕಾಜೂರು ಪ್ರದೇಶವನ್ನು ತಲುಪಿದ್ದೇವೆ. ಉರುಸಿನಲ್ಲಿ ಏನೇನು ಇರುತ್ತದೆ ಎಂಬುದನ್ನು ನಾವು ಈಗ ತಿಳಿದುಕೊಳ್ಳೋಣ. ಕಾಜೂರು ದರ್ಗಾ ಶರೀಫ್ ಉರುಸು ಸಮಾರಂಭದ ಒಂದು ಇತಿಹಾಸ ಪ್ರಸಿದ್ಧ ಸ್ಥಳದಲ್ಲಿ ನಾವಿದ್ದೇವೆ. ಇದು ದಕ್ಷಿಣ ಭಾರತದಲ್ಲಿ ಇತಿಹಾಸ ಪ್ರಸಿದ್ಧವಾದಂಥ ಒಂದು ಪ್ರೇಕ್ಷಣೀಯ ಸ್ಥಳ. ಇಲ್ಲಿ ಬಹಳ ಭಕ್ತಾದಿಗಳು ಇಲ್ಲಿ ಆಗಮಿಸ್ತಾರೆ. ಹಿಂದೂ, ಕ್ರೈಸ್ತ, ಮುಸಲ್ಮಾನ ಎಂಬ ಭೇದ ಭಾವವಿಲ್ಲದೆ ಎಲ್ಲರೂ ಬಂದು ಪ್ರತಿ ವರ್ಷ ಇಲ್ಲಿ ಒಂದು ಹತ್ತು ದಿನಗಳ ಉರುಸು ಸಮಾರಂಭದಲ್ಲಿ ಹಿಂದೂ, ಕ್ರೈಸ್ತ, ಮುಸಲ್ಮಾನ ಎಂಬ ಭೇದ ಭೇದ ಭಾವವಿಲ್ಲದೆ ಎಲ್ಲರೂ ಬಂದು ಪ್ರಾರ್ಥನೆಯನ್ನು ಮಾಡುವಂತಹ ಒಂದು ಪ್ರೇಕ್ಷಣೀಯ ಒಂದು ಸ್ಥಳ ಆಗಿದೆ ಈ ಕಾಜೂರು, ಬಂಗಾಡಿ ಕಾಜೂರು ದರ್ಗಾ ಶರೀಫ್. ಇದರ ಉರುಸು ಅಂತ ಹೇಳಿದರೆ ಸು ಸುಪ್ರಸಿದ್ಧ ದಕ್ಷಿಣ ಕಾ ದಕ್ಷಿಣ ಭಾರತದಾದ್ಯಂತ ಇದು ಪ್ರಸಿದ್ಧವನ್ನು ಪಡೆದಿರುವಂಥದ್ದು. ಇಲ್ಲಿ ನಾವು ಇವತ್ತು ಇಲ್ಲಿ ಬರುವಂತಹ ಎಲ್ಲ ಭಕ್ತಾದಿಗಳಿಗೆ ಇಲ್ಲಿ ಏನೋ ಒಂದು ಜ್ಯೂಸ್ ಕೊಡುವಂಥ ಪ್ರಯತ್ನವನ್ನು ಇಲ್ಲಿನ ಸ್ಥಳೀಯರು ಮಾಡ್ತಾ ಇದ್ದಾರೆ. ಅವರನ್ನು ಮಾತಾಡಿಸೋಣ. ಸರ್, ನಿಮ್ಮ ಹೆಸರೇನು? ನೋಡಿ, ಇದು ಏನು ಜ್ಯೂಸು ಏನು ಕೊಡ್ತಾ ಇದ್ದೀರಿ ನೀವು ಅವರಿಗೆ?
ಜ್ಯೂಸು ಅಂದರೆ ಹತ್ತು ದಿನ ಪ್ರತಿ ದಿವಸವೂ ಇಲ್ಲಿ ಬರುವ ಯಾತ್ರಾರ್ಥಿಗಳಿಗೆ ಕಲ್ಲಂಗಡಿ, ಲಿಂಬು ಮತ್ತು ಕಸಕಸು ಇದೆಲ್ಲ ಸೇರಿಸಿ ಮಿಕ್ಸ್ ಮಾಡಿ ತಂಪು ಪಾನೀಯ ತಂಪು ಪಾನೀಯವನ್ನು
ಕಲ್ಲಂಗಡಿ. ಹಾಂ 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 ಇಲ್ಲಿ ಬರುವ ಭಕ್ತಾದಿಗಳಿಗೆ ನೀವು ಬೇರೆ ಬೇರೆ ರೀತಿಯ ಜ್ಯೂಸ್ಗಳನ್ನು ಕೊಡ್ತಾ ಇದ್ದೀರಿ. ಎಷ್ಟು ಜನ ಬಂದರೂ ಕೊಡ್ತೀರಿ.
ಎಷ್ಟು ಜನ ಬಂದರೂ ಕೊಡ್ತೀವಿ.
ಈಗ ಹತ್ತು ದಿವಸದಲ್ಲಿ ಸಹ ಈ ಜ್ಯೂಸಿನ ವ್ಯವಸ್ಥೆ ಇದೆ.
ಅದರಲ್ಲಿ ಹಾಂ, ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಜ್ಯೂಸಿನ ವ್ಯವಸ್ಥೆ ಇದೆ, ಕಂಟಿನ್ಯೂ ಆಗಿರುತ್ತೆ.
ಈಗ ಈ ಬಹಳ ಬಿಸಿಲಿದೆ, ಬಿಸಿಲಿನಲ್ಲಿ ಈ ಉರಿ ಬಿಸಿಲಿನಲ್ಲಿ ಈ ಬಂದವರಿಗೆ ಜ್ಯೂಸು ಕುಡಿ ಕುಡಿಲೇಬೇಕಾಗ್ತದೆ. ಯಾಕೆಂತ ಹೇಳಿದರೆ ಅಷ್ಟು ಬಾಯಾರಿಕೆ ಆಗ್ತದೆ. ಈಗ ಈಗ ಉರುಸು ಎಷ್ಟು ವರ್ಷದಿಂದ ಇಲ್ಲಿ ನಡೀತಾ ಇದೆ?
ಅರವತ್ತ್ಮೂರು ವರ್ಷ, ಸಿಕ್ಸ್ಟಿ ತ್ರೀ ಇಯರ್ಸ್.
ಅರವತ್ತ ಮೂರು ವರ್ಷ.
ಹಾಂ, ಅರವತ್ತ್ಮೂರು
ಹಾಂ, ಅರವತ್ತ ಮೂರು ವರ್ಷದಿಂದ ಇಲ್ಲಿ ಉರುಸು ಸಮಾರಂಭ ನಡೀತಾ ಇದೆ.
ಸಮಾರಂಭ ನಡೀತಾ ಇದೆ.
ಇಲ್ಲಿ ಎಲ್ಲ ಜಾತಿ ಧರ್ಮದವರು ಇಲ್ಲಿ ಬರ್ತಾರೆ.
ಎಲ್ಲ ಪ್ರತಿ ಜಾತಿ ಧರ್ಮ ಇಲ್ಲಿ ಯಾವುದೇ ಭೇದ ಭಾವವಿಲ್ಲದೆ ಎಲ್ಲ ಎಲ್ಲ ಯಾತ್ರಾರ್ಥಿಗಳು ಬಂದು ಇಲ್ಲಿ ಸಮಾನ ಮನಸ್ಸಿನಿಂದ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ.
ಇಲ್ಲಿ ಹೆಚ್ಚಾಗಿ ಬರುವವರು ಯಾಕಾಗಿ ಬರ್ತಾರೆ ಹೇಳಿ?
ಇಲ್ಲಿ ಒಂದು ಅವರವರ ನಂಬಿಕೆ, ವಿಶ್ವಾಸ, ಯಾವುದೇ ಒಂದು ಹರಕೆ ಹೊತ್ತರೂ ಅದು ಕಾರ್ಯ ಈಡೇರುತ್ತೆ ಅನ್ನೋ ಒಂದು ಭರವಸೆ ಇರುತ್ತೆ.
ವಿಶ್ವಾಸ.
ಅದರಿಂದ ಎಲ್ಲ ಜಾತಿ ಧರ್ಮದವರು ಸುಮಾರು ದೂರದಿಂದ, ಉಡುಪಿ ಜಿಲ್ಲೆ ಇರಲಿ, ದಕ್ಷಿಣ ಕನ್ನಡ ಇರಲಿ, ಈ ಕಡೆ ಶಿವಮೊಗ್ಗ, ಎಲ್ಲ ಮಲೆನಾಡಿಂದ ಎಲ್ಲ ದೂರದಿಂದ ಬರ್ತಾರೆ, ಬೆಂಗಳೂರಿಂದ ಬರ್ತಾರೆ. ಒಂದು ವಿಶ್ವಾಸ ಅಷ್ಟೆ.
ಈಗ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿದರೆ ಅಥವಾ ಅವರು ಒಂದು ವರ್ಷದಲ್ಲಿ ಏನಾದರೂ ಹರಕೆ ಮಾಡಿದರೆ ಅದನ್ನು ಈಡೇರಿಸಲಿಕ್ಕೋಸ್ಕರ ಇಲ್ಲಿ ಬರ್ತಾರೆ ಅಂತ ಹೇಳ್ತಾ ಇದ್ದೀರಿ.
ಖಂಡಿತ ಅವ್ರಿಗೊಂದು ನಂಬಿಕೆ ಇರುತ್ತೆ, ಅದು ಕಾರ್ಯಪ್ರವೃತ್ತ ಆಗುತ್ತೆ.
ಇಲ್ಲಿ ಹರಕೆಗಳನ್ನು ಹೇಳಿದರೆ ಅದು ವರ್ಷದಲ್ಲಿ ಅದು ಕಾರ್ಯಪ್ರವೃತ್ತ ಆಗ್ತದೆ ಅಂತ ಹೇಳ್ತಾ ಇದ್ದೀರಿ. ನಮ್ಮ ಜೊತೆ ಇನ್ನೊಬ್ಬರು ಇದ್ದಾರೆ. ಏನು ಹೇಳ್ತೀರಿ? ಕನ್ನಡ ಬರ್ತದಾ?
ಅದೇ
ಹಾಂ, ತುಂಬ ಚೆನ್ನಾಗಿ ಬರುತ್ತೆ.
ಯಾವ ಊರಿನವರು ನೀವು?
ನಾವು ಇದೇ ಊರಿನವರು.
ಹಾಂ ಹಾಂ
ಮತ್ತು ಇಲ್ಲಿ ಹಲವಾರು ವರ್ಷಗಳಿಂದ ಇದೇ ಇದರ ಅಂಗಸಂಸ್ಥೆಯಾದ ದಡುಪೆಯ ಊರಿನವರು, ಅಲ್ಲಿನ ಯುವಕರು, ಅಲ್ಲಿನ ಜಮಾತಿನ ಎಲ್ಲರೂ ಸೇರಿಕೊಂಡು ಉಚಿತವಾಗಿ ಬರುವ ಇಲ್ಲಿನ ಎಲ್ಲ ಭಕ್ತಾದಿಗಳಿಗೂ ಕೂಡ ಇಲ್ಲಿ ತಂಪು ಪಾನೀಯಗಳನ್ನು ನೀಡುತ್ತಾರೆ.
ಹ್ಞೂ
ಅದು ಹತ್ತು ದಿವಸ ಕೂಡ ಎಷ್ಟೇ ಜನ ಬಂದರೂ ಎಲ್ಲರಿಗೂ ಬೆಳಿಗ್ಗೆಯಿಂದ ರಾತ್ರಿ ಮುಗಿಯೋ ತನಕ ಉಚಿತವಾಗಿ ನೀಡ್ತಾರೆ.
ಇಲ್ಲಿ ನಾನು ತಿಳಿದ ಪ್ರಕಾರ ತಮಿಳುನಾಡು, ಕೇರಳ ಮತ್ತು ಕರ್ನಾಟಕ ಈ ಮೂರು ರಾಜ್ಯಗಳಿಂದ ಹೆಚ್ಚಾಗಿ ಜನ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ, ಹೌದಾ?
ಹೌದು, ಈ ರಾಜ್ಯದ ಇತರ ರಾಜ್ಯಗಳಿಂದಲೂ ಬರುತ್ತಾರೆ. ಹಲವಾರು ರಾಜ್ಯಗಳಲ್ಲಿ ಒಂದು ಪ್ರೇಕ್ಷಣೀಯ ಸ್ಥಳವಾಗಿದೆ, ಪ್ರಸಿದ್ಧವಾದ ಸ್ಥಳವಾಗಿದೆ ಕಾಜೂರು ದರ್ಗಾ ಶರೀಫ್ ಎಂಬುದು.
Okay, thank you.
ಇಲ್ಲ ಸರ್.
ಯಾವ ಊರಿನವರು ನೀವು?
ಸರ್, ಮಂಗಳೂರು ಸರ್.
ಮಂಗಳೂರಿನವರಾ?
ಹೌದು.
ನೀವು ಎಷ್ಟು ವರ್ಷದಿಂದ ಇಲ್ಲಿ ಅಂಗಡಿ ಹಾಕ್ತಾ ಇದ್ದೀರಿ?
ನಾವು ಮೂರು ವರ್ಷದಿಂದ ಸರ್.
ಮೂರು ವರ್ಷದಿಂದ ಹಾಕ್ತಾ ಇದ್ದೀರಿ.
ಹಾಂ, ಹೌದು ಸರ್.
ಕಾಜೂರು ಇದು ಉರುಸಿನ ಬಗ್ಗೆ ನಿಮಗೆ ಏನು ಒಳ್ಳೆ ಅಭಿಪ್ರಾಯ ಇದೆಯಾ?
ಒಳ್ಳೆಯ ಅಭಿಪ್ರಾಯ ಉಂಟು ಸರ್.
ಮೂರು ವರ್ಷದಿಂದ ಇಲ್ಲಿ ಅಂಗಡಿ ಹಾಕ್ತಾ ಇದ್ದೀರಿ.
ಹೌದು ಸರ್.
ಹೆಚ್ಚಾಗಿ ಯಾವುದು ವ್ಯಾಪಾರ ಆಗ್ತದೆ ನಿಮಗೆ?
ನಮ್ಮದೆಲ್ಲ ಮಿಕ್ಸ್ ಸರ್.
ಹೌದಾ?
ಹಾಂ,
ಹೆಚ್ಚು ಯಾವುದು ಅಂತ ಒಂದು ಒಂದೇ ವಸ್ತು ಅಂತ ಹೇಳ ಎಲ್ಲವೂ ಮಿಕ್ಸ್ ಆಗಿ ವ್ಯಾಪಾರ ಆಗ್ತದೆ.
ಇಲ್ಲ ಇಲ್ಲ ಸರ್, ಎಲ್ಲ ಮಿಕ್ಸ್ ಹೋಗ್ತದೆ ಸರ್, ಎಲ್ಲ ಮಿಕ್ಸ್ ಹೋಗ್ತದೆ.
ಹೆಚ್ಚಾಗಿ ಖರ್ಜೂರ ಅಲ್ವಾ ಹೆಚ್ಚಾಗಿ ವ್ಯಾಪಾರ ಆಗುವಂಥದ್ದು?
ನಮ್ದು ಖರ್ಜೂರ ಇಲ್ಲ ಅಂದರೆ ಡ್ರೈ ಫ್ರೂಟ್ಸ್ ಎಲ್ಲ ಗರಂ ಮಸಾಲೆ ಐಟಮ್ ಹೋಗ್ತದೆ ಜಾಸ್ತಿ ಜಾಸ್ತಿ ಆದರೆ.
ಹಾಂ ಹಾಂ, ಹಾಗೆ ಅಲ್ಲ.
ಹೌದು,
ಹಾಂ, ಈಗ ಮೂರು ವರ್ಷದಿಂದ ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀರಿ ನೀವು.
ಹಾಂ ಹೌದು sir.
Okay, thank you. ಪ್ರಾರ್ಥನೆ ಮಾಡಲಿಕ್ಕೋಸ್ಕರ ಬಂದಿದ್ದೀರಿ ಅಲ್ವಾ? ಓಕೆ, ಏನು ಹೆಸರು ನಿಂದು?
ಝೋಹಾ.
ಝಾ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀನಿ ನೀನು? ಇದು ಫಸ್ಟ್ ವರ್ಷ, ಫಸ್ಟ್ ಬರೋದು?
ಅಲ್ಲ.
ಹಲವು ವರ್ಷಗಳಿಂದ, ನಾಲ್ಕೈದು ವರ್ಷದಿಂದ ಬರ್ತಾ ಇದ್ದಿ. Okay, thank you. ಬರೋದಿಲ್ಲ, ಮಲಯಾಳ ಬರ್ತದಾ?
ಮಲಯಾಳ.
ಹಾಂ. എത്ര വർഷം തൊട്ട് ഇവിടെ കാജൂർ ഉറുസിന് വരുന്നുണ്ട് നിങ്ങൾ?
ನಮ್ಮ ഒരു പത്ത് വർഷത്തിന് മുന്നേ
പത്ത് വർഷം തൊട്ട് ഇവിടെ കാജൂർ ഉറുസിന് കച്ചവടമാക്കുന്നു അല്ലേ?
വന്നിട്ടുണ്ട്.
ആ, എന്ത് സ്പെഷ്യലായിട്ട് എന്ത് കച്ചവടം ഇവിടെ നടക്കുന്നു കൂടുതൽ?
നമ്മളത് അലുവ,
ഹലുവ,
കേരള അലുവ.
കേരള ഹലുവ. ഇത് പിന്നെ കോഴിക്കോട് ഹലുവയാണോ?
കോഴിക്കോടുണ്ട്, കാസർഗോഡുണ്ട്, തലശ്ശേരിയുണ്ട്, എല്ലാം ഉണ്ട്.
ആ ആ, വേറെ വേറെ.
വേറെ വേറെ ഉണ്ട്, വേറെ വേറെ ആൾക്ക് വേറെ വേറെ.
എത്ര ഒരു കിലോ ഹലുവയ്ക്ക് എത്ര?
അത് ഇരുന്നൂറ്, മുന്നൂറ്, ഇരുന്നൂറ്റി അമ്പതെല്ലാം ഉണ്ട്.
അത് ക്വാളിറ്റിയുടെ മേലെ പോകുന്നല്ലേ?
ക്വാളിറ്റിൻ്റെ മേലെ വന്നു
പത്ത് വർഷം തൊട്ട് നിങ്ങൾ കച്ചവടം ആക്കുന്നു.
കച്ചവടം.
ഉറുസിന് നല്ല കച്ചവടം ആവുന്ന
ഉറുസ് നല്ല കച്ചവടം, നല്ല കച്ചവടമുണ്ട് ഇവിടെ.
നല്ല കച്ചവടം ഉണ്ട്. Okay, thank you. ಎಷ್ಟು ದಿವಸದಲ್ಲಿ ನಡೀತದೆ?
ಅದು ನಾಲ್ಕೈದು ಹತ್ತು ದಿವಸ ಇದೆ.
ಹಾಂ,
ಈಗ ನಾ ಏಳನೇ ದಿವಸ ಆಯ್ತು ಇವಾಗ, ಏಳು ಆಯ್ತು.
ಈಗ ಏಳು ದಿವಸ ಆಯಿತು. ಈಗ ಲಾಸ್ಟ್ ಯಾವಾಗ?
ಶನಿ ಆಯ್ತು, ಭಾನುವಾರ ಹಾಂ ಲಾಸ್ಟ್ ಆಗ್ತದೆ.
ಭಾನುವಾರ ಜಾಸ್ತಿ ಆಗ್ತದೆ. ಎಷ್ಟು ಜನ ಬರ್ಬೋದು ಒಂದು ಒಂದು ವರ್ಷದಲ್ಲಿ ನೀವು ಉರುಸಿಗೆ? ಒಂದು ಸುಮಾರು ಒಂದು ಅಂದಾಜು ಪ್ರಕಾರ ಒಂದು ಎರಡು ಮೂರು ಲಕ್ಷ ಜನ ಬರ್ಬೋದಾ?
ಒಂದು ಜಾಸ್ತಿ ಅಲ್ಲದ ಕಮ್ಮಿ ಏನಿಲ್ಲ, ಎರಡು ಮೂರು ಲಕ್ಷದ ಜಾಸ್ತಿ ಇದ್ದಾರೆ.
ಈಗ ಬರೋರೆಲ್ಲ ಎಂತ ಇದು ಹರಕೆ ಮತ್ತೆ ಪ್ರಾರ್ಥನೆ ಮಾಡ್ಲಿಕ್ಕೋಸ್ಕರ ಬರ್ತಾರಾ?
ಮಾಡ್ತಾರೆ, ಹರಕೆ ಕೊಡ್ತಾರೆ ಮತ್ತು ಪ್ರಾರ್ಥನೆ ಎಲ್ಲ ಮಾಡ್ತಾರೆ, ಮಾಡಿ ಹೋಗ್ತಾರೆ.
ಎಲ್ಲ ಅದಕ್ಕೆ ಈ ಅಡಿಕೆ, ಅಕ್ಕಿ,
ಎಲ್ಲ
ಎಲ್ಲ ಹರಕೆ ತರ್ತಾರೆ ಬರುವಾಗ.
ಕಾಯಿ ಎಲ್ಲ ತರ್ತಾರೆ.
ತರ್ತಾರೆ ಬರುವಾಗ.
ಹಾಂ ಹಾಂ
ತಂದು ಎಲ್ಲ ಕೊಟ್ಟೋಗಿ ಒಂದು ರಸೀದಿ ಪಡ್ಕೊಂಡು ದುವಾ ಮಾಡಿ ಹೋಗ್ತಾರೆ ಅಷ್ಟೇ.
ಹಾಂ ಹಾಂ. ಅರಕಳ ಅರಕಳ ಆಜಪ್ಪನವರ ಊರಿನಿಂದ ಬಂದಿದ್ದೀರಿ.
ಆಜಬಾರ್ದು.
ಈಗ ನೀವು ಎಷ್ಟು ವರ್ಷದಿಂದ ಇಲ್ಲಿ ಉರುಸಿಗೆ ಬರ್ತಾ ಇದ್ದೀರಿ?
ನಾವೊಂದು ಆರು ಏಳು ವರ್ಷದಿಂದ ಬರ್ತಾಯಿದ್ದೇವೆ, ಫ್ಯಾಮಿಲಿ ಸಮೇತ ಬರ್ತಾಯಿದ್ದೇವೆ.
ಆರೇಳು ವರ್ಷದಿಂದ ಬರ್ತಾ ಇದ್ದೀರಿ. ಹಾಂ, ಫ್ಯಾಮಿಲಿ ಸಮೇತ ಬರ್ತೀರಿ.
ಹೌದು.
ಈಗ ನೀವು ಖಾಲಿ ಪ್ರಾರ್ಥನೆ ಮಾಡಲಿಕ್ಕೋಸ್ಕರ ಬರ್ತೀರಾ ಅಲ್ಲ ಏನಾದರೂ ಹರಕೆ ಎಲ್ಲ ಹೇಳಿರ್ತೀರಾ?
ಹರಕೆಲ್ಲ ಇಟ್ಟಿದ್ದೇವಲ್ಲ, ಅದೆಲ್ಲ ಕೊಡಲಿಕ್ಕೆ ಇರ್ತದೆ.
ಹಾಂ, ಒಳ್ಳೆ ಪ್ರಾರ್ಥನೆಗಳು ಅಥವಾ ಹರಕೆಗಳು ನೆರವೇರ್ತವೆ ಇಲ್ಲಿ ಬಂದರೆ. ಒಳ್ಳೆ ಕಾರ್ಣಿಕ ಇದೆ ಅಂತ ಹೇಳ್ತಾ ಇದ್ದೀರಿ.
ಹಾಂ, ಖಂಡಿ ಖಂಡಿತ ಕಾರ್ಣಿಕ ಇದೆ ಒಂದು ಖಂಡಿತ.
ಎಲ್ಲ ಎಲ್ಲ ಧರ್ಮದವರು ಇಲ್ಲಿ ಬರ್ತಾರಾ ಅಲ್ಲ ಮುಸ್ಲಿಮರು ಮಾತ್ರ ಬರ್ತಾರಾ?
ಇಲ್ಲ, ಎಲ್ಲ ಜಾತಿ ಧರ್ಮ ಅಂತ ಯಾವುದೂ ಇಲ್ಲ, ಎಲ್ಲ ಜಾತಿ ಎಲ್ಲ ಧರ್ಮದವರು ಬಂದು ಅವರ ಒಂದು ಹರಕೆ ಇದ್ದರೆ ಕೊಡ್ತಾರೆ ಅಷ್ಟೇ.
ನಿಮ್ಮ ಹೆಸರೇನು?
ಹಸೇನಾರ್ ಅಂತ.
Okay, thank you. ನಿಮ್ಮ ಹೆಸರೇನು ಹೇಳಿ?
ಹುಸೇನ್.
ಹುಸೇನ್ ರವರೇ, ಇಲ್ಲಿ ಏನು ಕೆಲಸ ಮಾಡ್ತೀರಿ ನೀವೀಗ?
ನಾವಿಲ್ಲಿ ಟ್ರಾಫಿಕ್ ಕೆಲಸ, ಪೊಲೀಸ್ ಡ್ಯೂಟಿ ಮಾಡುವುದು, ನಾನು ವಾಲಂಟಿಯರ್ ಆಗಿ ಮಾಡ್ತೇನೆ ಮಾಡ್ತೇನೆ.
ವಾಲಂಟಿಯರ್ ಆಗಿ ಎಷ್ಟು ದಿವಸ ಮಾಡ್ತೀರಿ?
ನಾನು ಮೊನ್ನೆ ಶುಕ್ರವಾರದಿಂದ ಲಾಸ್ಟ್ ತನಕ ಇಲ್ಲಿದ್ದೇನೆ.
ಈಗ ಒಂದು
ಈಗ ನಾಳೆ ಭಾನುವಾರ ಇಲ್ಲಿ ಗೇಟ್ ಆಗ್ತದೆ.
ಗೇಟ್
ಈಗ ಉರುಸು ಹತ್ತು ವರ್ಷದ ಹತ್ತು ದಿನ ನಡೀತದೆ.
ನಡೀತದೆ.
ಹತ್ತು ದಿವಸ ಸಹ ನೀವು ನಿಸ್ವಾರ್ಥವಾಗಿ ಸೇವೆ ಮಾಡ್ತೀರಿ.
ಇಲ್ಲಿ ಡ್ಯೂಟಿ ಮಾಡ್ತಾನೆ ಇದ್ದೀನಿ, ಮಾಡ್ತೀನಿ, ಮಾಡ್ತಾ ಇದ್ದೀನಿ.
ಈಗ ಎಷ್ಟು ಗಾಡಿಗಳು ಇಲ್ಲಿ ಬರ್ಬೋದು?
ಗಾಡಿ ಲೆಕ್ಕ ನಿನ್ನೆ ಫುಲ್ಲು ಬ್ಲಾಕ್ ಆಗಿತ್ತು.
ಹಾಂ ಹಾಂ
ಗಾಡಿ ಕಳೆದು ಎಲ್ಲಿ ನಿಲ್ಸೋಕ್ಕೆ ಜಾಗಿಲ್ಲ, ಫುಲ್ಲೇ ಕಂಬಳ ಗ್ರೌಂಡಿಗೆ ಕಳಿಸಿ.
ಹಾಂ ಅಲ್ಲಿ ಕಳಿಸಿದ್ದೀರಿ. ಯಾವ ಯಾವ ರಾಜ್ಯದಿಂದೆಲ್ಲ ಬರ್ತದೆ ಇಲ್ಲಿ ಗಾಡಿಗಳು?
ಮಡಿಕೇರಿ, ಕೇರಳ, ಕಣ್ಣೂರು, ಕ್ಯಾಲ್ಕೇಟ್, ತಲಸೇರಿ, ಪಾಲಕ್ಕಾಡು, ತಿರುವನಂತಪುರ ಆ ಕಡೆ ಎಲ್ಲ ಕೇರಳ ಗಾಡಿ ಬರ್ತದೆ. ಕರ್ನಾಟಕ, ಬ್ಯಾಂಗ್ಳೂರು, ಮೈಸೂರು, ತಮಿಳ್ನಾಡು ಆ ಕಡೆ ಎಲ್ಲ ಬರ್ತದೆ.
ಬರ್ತದೆ ತಮಿಳುನಾಡಿನಿಂದ ಸಹ ಬರ್ತದೆ.
ಬರ್ತದೆ ಮೈಸೂರು
ಆಗ ಎರಡು ಮೂರು ನಾಲ್ಕು ರಾಜ್ಯಗಳಿಂದ ಇಲ್ಲಿ ಉರುಸಿಗೋಸ್ಕರ ಜನರು ಬರ್ತಾರೆ.
ಬರ್ ಬರ್ ಬರ್ತದೆ. ಬಾಂಬೆಯಿಂದ ಬರ್ತದೆ.
ಹಾಂ ಹಾಂ ಮುಂಬೈ ಮುಂಬೈದಿಂದ ಬರ್ತದೆ, ಗೋವಾ.
ಬೊಂಬೈ, ಗೋವಾ, ಬೊಂಬೈ, ಗೋವಾ ಎಲ್ಲ ಬರ್ತದೆ.
ಹಾಗಾದರೆ ಐದಾರು ರಾಜ್ಯಗಳಿಂದ ಇಲ್ಲಿಗೆ ಉರುಸಿಗೋಸ್ಕರ.
ಬರ್ತಾನೆ ಎಲ್ಲ ರಾಜ್ಯಗಳಿಂದ ಎಲ್ಲರೂ ಬರ್ತಾರೆ. ಒಂದು ಹರಕೆ ಇಟ್ಟವರು ಬರ್ತಾರೆ. ಕೆಲವು ಉರುಸು ಅಂತ ಇಲ್ಲಿ ನಾವು ಇಲ್ಲಿ ಎಣೆಣಿಸು ಮಾಡಿ ಕೂಡಲೇ ಅವ್ರಿಗೆ ಗೊತ್ತಾಗಿ ಕೂಡಲೇ ಬರ್ತಾರೆ.
ಇಲ್ಲಿ ಉರುಸು ಜೋರು ಯಾವ ದಿನಗಳಲ್ಲಿ ಇರ್ತದೆ?
ನಿನ್ನೆ ಇತ್ತು ಗಡ್ದು, ಇನ್ನು ಶನಿವಾರ, ಭಾನುವಾರ ರಾತ್ರಿ
ಹ್ಞೂ ಭಾನುವಾರ ಏನಿದೆ ಇಲ್ಲಿ ಸೌಹಾರ್ದತೆಯ ಸಂಕೇತವಾಗಿ ಏನುಂಟು?
ಸಂಕೇತ ಅಂದರೆ ಸಮ್ಮೆ ಸಮ್ಮೇಳನ ಉಂಟು.
ಸರ್ವಧರ್ಮ ಸಮ್ಮೇಳನ ಉಂಟಾ?
ಫುಲ್ ಎಲ್ಲ ಗುರುಕುಲ್ನವರು, ಎಮ್ ಎಲ್ನವರು, ಅಲ್ಲಿ ಮುಖ್ಯಮಂತ್ರಿ ಎಲ್ಲ ಬರಲಿಕ್ಕೆ ಚಾನ್ಸ್ ಇದೆ.
ಎಲ್ಲ ಧರ್ಮದ ಗುರುಗಳನ್ನವರು, ಎಲ್ಲ ಮಂತ್ರಿ, ಎಮ್ ಎಲ್ ಎ ಅವರೆಲ್ಲ, ಶಾಸಕರೆಲ್ಲ ಬರ್ತಾರೆ ಅಂತ ಹೇಳ್ತಾ ಇದ್ದೀರಿ.
ಬರ್ ಬರ್ ಬರ್ತಾರೆ.
ಈಗ ಆದಿತ್ಯವಾರ ಇಲ್ಲಿ ಉರುಸು ಕೊನೆಗೊಳ್ತದೆ.
ಫುಲ್ಲು ಉರುಸಿನಲ್ಲಿ ಬೆಳಿಗ್ಗೆಯಿಂದ ಹತ್ತು ಗಂಟೆಯಿಂದ ಫುಲ್ಲು ಬ್ಲಾಕ್ ಆಗಲಿಕ್ಕೆ ಸಾಧ್ಯತೆ ಇದೆ.
Okay, thank you. Kajur Badriya ಹೋಟೆಲ್ನ ಮುಂಭಾಗದಲ್ಲಿ ನಾವಿದ್ದೇವೆ. ಈಗ ಈ ಹೋಟೆಲ್ನ ಹೋಟೆಲ್ ಮಾಲಕರನ್ನು ಮಾತಾಡಿಸೋಣ. ನಿಮ್ಮ ಹೆಸರೇನು ಸರ್?
ನಂದು ಅಬೂಬಕರ್ ಅಂತ.
ಅಬೂಬಕರ್ ಅಂತ ನಮ್ಮ ಈ ಕಾಜೂರು ಉರುಸಿನ ಪ್ರಯುಕ್ತ ಹೋಟೆಲನ್ನು ಹಾಕಿರುವಂಥವರು.
ನಮ್ಮದು ಮೊದಲೇ ಇಲ್ಲಿ ಮೊದಲಿಂದಲೇ ನಾವು ಚಿಕ್ಕಂದಿರಲೇ ಇಲ್ಲಿ ಹೋಟ್ಲ್ ಮಾಡ್ತಾಯಿರೋದು.
ಇಲ್ಲಿ ಈಗ ಇಲ್ಲಿ ನೀವು ಕಾಜೂರು ಉರುಸಿಗೆ ಮಾತ್ರ ಅಲ್ಲ, ಯಾವಾಗಲೂ ಹೋಟ್ಲ್ ಇರ್ತದೆ.
ಅಲ್ಲ ಅಲ್ಲ, ಯಾವ ಪರ್ಮನೆಂಟು ನಮ್ಮ ಅಣ್ಣಂದು.
ಹಾಂ ಹಾಂ
ಆದರೆ ನಾನು ಇಲ್ಲಿ, ನಾನು ಉಜಿರೆಯಲ್ಲಿ, ಆದರೆ ಇಲ್ಲಿ ನಾವು ಕೆಲಸ ಹಾಂ ಇಲ್ಲೇ ಇರ್ತೀವಿ.
ಹಾಂ ಹಾಂ ಈಗ ಹತ್ತು ದಿವಸದಲ್ಲಿ ಇಲ್ಲಿ ಉರುಸು ನಡೀತದೆ.
ಹೌದು.
ಉರುಸು ಸಂದರ್ಭದಲ್ಲಿ ನಿಮಗೆ ವ್ಯಾಪಾರ ಹೇಗೆ ಉಂಟು?
ಹಾಂ, ಪರವಾಗಿಲ್ಲ, ಒಳ್ಳೆ ಒಳ್ಳೆ ವ್ಯಾಪಾರ.
ಒಳ್ಳೆ ವ್ಯಾಪಾರ ಉಂಟು.
ಹಾಂ, ಇಲ್ಲ, ಹೌದು.
ಈಗ ಇಲ್ಲಿ ಉರುಸಿಗೆ ಎಷ್ಟು ಜನ ಸೇರ್ಬೋದು?
ಅದು ಒಂದು ಒಂದು ಒಂದೂವರೆ ಲಕ್ಷ.
ಒಂದು ದಿವಸಕ್ಕೆ ಒಂದೂವರೆ ಲಕ್ಷ ಜನ ಸೇರ್ತದೆ.
ಈಗ ಅಲ್ಲ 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 ಇನ್ನು ನಾಳೆಯಿಂದ ಇವತ್ತಿಗೆ ನಿನ್ನೆ ತನಕ ನಿನ್ನೆ ತನಕ ಒಂದು ಹದಿನೈದು ಇಪ್ಪತ್ತು ಸಾವಿರ ಜನ ಅಷ್ಟೆ.
ಹಾಂ ಹಾಂ ಹದಿನೈದರಿಂದ ಇಪ್ಪತ್ತು ಸಾವಿರ ನಿನ್ನೆ ತನಕ ಸೇರ್ತಾ ಇದ್ರಿ.
ಹ್ಞೂ ಸೇರ್ತಾರೆ.
ನಾಲ್ಕೈದು ದಿವಸಗಳಲ್ಲಿ ಒಂದೂವರೆ ಎರಡು ಲಕ್ಷದವರೆಗೆ ಸೇರ್ತಾರೆ ಅಂತ ಹೇಳ್ತಾ ಇದ್ದೀರಿ.
ಹಾಂ, ಸೇರ್ ಸೇರ್ತಾರೆ ಸೇರ್ತಾರೆ, ಹೌದು ಹೌದು ಸರಿ.
ಓಕೆ, ನಾವು ಹೋಟೆಲ್ ಒಳಗಡೆ ಬಂದಿದ್ದೇವೆ. ಇಲ್ಲಿ ಎಲ್ಲ ಚಹಾ ತಿಂಡಿ ಎಲ್ಲ ಕುಡಿತಾ ಇದ್ದಾರೆ. ಇಲ್ಲಿಯ ಫುಡ್ ಹೇಗೆ ಉಂಟು? ಒಳ್ಳೇದುಂಟಾ?
ಚೆನ್ನಾಗಿದೆ ಸರ್.
ಹೌದಾ, ಒಳ್ಳೆ ಫುಡ್ ಉಂಟು.
ಹ್ಞೂ, ಒಳ್ಳೆ ಫುಡ್ಡು.
ಪೊರೋಟ, ಚಪಾತಿ ಏನೆಲ್ಲ ಇದೆ?
ಹಾಂ, ಎಲ್ಲ ಒಳ್ಳೆಯದೇ. ಪರೋಟ ಇದೆ, ಪುಂಡಿ ಇದೆ, ಚಪಾತಿ ಇದೆ, ಇಡ್ಲಿ ಇದೆ.
ಹಾಂ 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 ಈ ಬೇರೆ ಬೇರೆ ಐಟಮ್ ಉಂಟು.
ಹಾಂ, ಉಂಟುಂಟು.
ನೀವು ಯಾವ ಊರಿನವರು? ನೀವು ಕಕ್ಕಿಂಜೆ.
ನಾವು ಕಕ್ಕಿಂಜ.
ಹ್ಞೂ, ಕಕ್ಕಿಂಜೆ ಅವರು ನೀವು ಇದ್ದೀರಿ.
ಇಲ್ಲಿ ಬಂದು ಹಾಗೆ.
ಹಾಂ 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 ನೀವು ನಿಮ್ಮದು ಯಾವ ಊರು? ಚಿಕ್ಕಮಗಳೂರು. ಚಿಕ್ಕಮಗಳೂರು. ಹಾಂ, ದೂರದ ಚಿಕ್ಕಮಗಳೂರಿಂದ ಸಹ ಬಂದಿದ್ದಾರೆ. ನಿಮ್ಮದು?
ಕಾವಲ್ಕಟ್ಟೆ.
ಕಾವಲ್ಕಟ್ಟೆ. ಹಾಂ, ಕಾವಲ್ಕಟ್ಟೆ ಅವರು ಇದ್ದಾರೆ. Okay, thank you.